ನನ್ನ ಪ್ರಕಾರ ಹೇಳೋದೇ ಆದರೆ, ಯಾರು ಅತ್ಯಾಚಾರ ಮಾಡಿದಾರಲ್ಲ, they are A2ನೇ ಅವರು ಅಥವಾ A3ನೇ ಅವರು. ಅಂದರೆ ಆರೋಪಿ ನಂಬರ್ 2, 3ರಲ್ಲಿ ಬರ್ತಾರೆ. ಯಾರು ಆರೋಪಿಗಳಿಗೆ ರಕ್ಷಣೆ ಕೊಟ್ಟಿದ್ದಾರೆ, ಯಾರು ಈ ಅಪರಾಧವನ್ನು ಮುಚ್ಚಾಕಿದ್ದಾರೆ, ಸರ್ಕಾರದ ಕವಚ ತೊಟ್ಟು ಮುಚ್ಚಾಕಿದ್ದಾರೆ, ಅವ್ರನ್ನ ನಮ್ಮ ದೇಶದಲ್ಲಿ ಯಾವುದಾದ್ರೂ ಅತ್ಯುಗ್ರವಾದ ಶಿಕ್ಷೆ ಇದ್ದರೆ ಅವ್ರಿಗೇ ವಿಧಿಸಬೇಕು. ನೇರವಾಗಿ ಹೇಳೋದಾದರೆ, ನ್ಯಾಯಾಲಯ ಯಾರನ್ನ ಎರಿಂಗ್ ಅಫಿಷಿಯಲ್ಸ್ ಅಂತ ಕರೆದಿದ್ದಾರೆ, ಆ ಗೋಲ್ಡನ್ ಅವರ್ಸಲ್ಲಿ, ಅಂದರೆ ಆ ಮೊದಲ 24 ಗಂಟೆಗಳಲ್ಲಿ ಯಾರು ತನಿಖೆ ಮಾಡಿದರು ಆ ಅಧಿಕಾರಿಗಳು, ಯಾರು ಸೌಜನ್ಯಳ ಹೆಣದ ಪೋಸ್ಟ್ ಮಾರ್ಟಮ್ ಮಾಡಿದರು ಆ ವೈದ್ಯಾಧಿಕಾರಿಗಳು, ತಮ್ಮ ವೃತ್ತಿಯ ಒಂದು ಮೌಲ್ಯವನ್ನು ಕಳೆದಂಥವರು, ಎಲ್ಲ ಭರವಸೆಗಳನ್ನು ನೇತ್ರಾವತಿ ಹೊಳೆಯಲ್ಲಿ ಹುಣಸೆ ಹಣ್ಣು ತೇದಂಗೆ ತೇದಂಥವ್ರು ರಿಂಗ್ ಅಫಿಷಿಯಲ್ಸ್. ನಾನು ಹೇಳಿದ್ದಲ್ಲ ಇದನ್ನು, ಮಾಧ್ಯಮಗಳು ಯಾಕೋ ಮರೀತಾ ಇದ್ದಾವೆ. ತುಂಬ ಒಂದು ನಾಟಕ ಅಂತ ಅನಿಸೋದು ನನಗೇನು ಅಂತಂದರೆ, ಒಂದು ಕೃತ್ರಿಮತೆ ಅಂತ ಅನಿಸೋದು ಅಥವಾ ಒಂದು ರೀತಿಯಾದಂತಹ ನ್ಯಾಯದ ಅಣಕ ಅಂತ ಅನಿಸೋದು ಏನು ಅಂತಂದರೆ, ಯಾರನ್ನ ನ್ಯಾಯಾಲಯ ಎರಿಂಗ್ ಅಫಿಷಿಯಲ್ಸ್ ಅಂತ ಕರೆದಿತ್ತು, ಅದೇ ಮನುಷ್ಯರನ್ನು ಕರ್ಕೊಂಡು ಬಂದು ಯಾವುದೋ ಯುದ್ಧ ಭೂಮಿಯಲ್ಲಿ ಸೆಣಸಾಡಿ ಎದ್ದು ಬಂದ ವೀರನ ರೀತಿಯಲ್ಲಿ ಕೂರಿಸ್ಕೊಂಡು ಅವರನ್ನು ಗಂಟೆಗಟ್ಟಲೆ ಇಂಟರ್ವ್ಯೂ ಮಾಡಿಕೊಂಡು ಅವರ ಟ್ಯಾಲೆಂಟ್ಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಬಿಡ್ತೀವಲ್ಲ, ಇದಕ್ಕಿಂತ ಒಂದು ಕೆಟ್ಟದಾದಂಥ ಒಂದು ಪ್ರಹಸನ ಇದೆಯಾ? ಉದಾಹರಣೆಗಳಾದರೆ ಅವತ್ತಿನ DYSP ರುದ್ರಮುನಿಯವರು, you are an erring official, ಅದನ್ನು ನೀವು ಪ್ರಶ್ನೆ ಮಾಡಬೇಕು, ನಾನು ಎರಿಂಗ್ ಅಫಿಷಿಯಲ್ ಅಲ್ಲ ಅಂತ ಹೇಳಬೇಕು. ನಿಮ್ಮನ್ನು ಈ ಸದ್ಯಕ್ಕೆ ನ್ಯಾಯಾಲಯ ಎರಿಂಗ್ ಅಫಿಷಿಯಲ್ ಅಂತ ಕರೆದಿರುವಾಗ, what a moral right you have to talk against the judgment? The judgment came against you. It's not only in favour of Santosh Rao. Same time the judgment is given against you, erring official. You don't have any moral right to talk in favour of this case or against this case. ಸುಮ್ಮನೆ ಇರಬೇಕು. ಬಾಯಿ ಬಿಟ್ಟರೆ ಬಣಗೇಡು ಅನ್ನಂಗೆ ಆಗ್ತಾ ಇದೆ. ನೀವು ಯಾವುದು ಒಳ್ಳೆಯದನ್ನು ಕೊಡಲಿಕ್ಕೆ ಆಗುತ್ತೆ ಹೇಳಿ? ಯಾವುದಾದ್ರೂ ಒಂದು ಒಳ್ಳೆಯದನ್ನು ನಿರೀಕ್ಷೆ ಮಾಡಲಿಕ್ಕಾಗುತ್ತಾ ನಿಮ್ಮ ಬಾಯಿಯಿಂದ? ಯಾಕೆಂತಂದರೆ ಈಗ ನಿಮ್ಮ ಚರ್ಮವನ್ನು ನೀವು ಕಾಪಾಡ್ಕೊಳ್ಬೇಕಾದಂಥ ಸ್ಥಿತಿ ಬಂದ್ಬಿಟ್ಟಿದೆ. ನೀವು ಹೇಳಲೇಬೇಕು. ನನ್ನ ಪ್ರಕಾರ ಸಂತೋಷ್ ರಾವೇ ಅಪರಾಧಿ, ಅವನು ಹಂಗೆ ಮಾಡಿದ್ದ, ಇವನು ಹಿಂಗೆ ಮಾಡಿದ್ದ, ಈ ಆ್ಯಂಗಲ್ಲು, ಆ ಆ್ಯಂಗಲ್ಲು, ಈ ವೈಡ್ ಆ್ಯಂಗಲ್, ಇವೆಲ್ಲ ನಡೆಯಲ್ಲ. ಈಗ SIT ಬಂದಿದೆ. SIT ವಿವೇಕ ವಿವೇಚನೆಯಿಂದ ತನಿಖೆ ಮಾಡೋದೇ ಆದರೆ ಮೊದಲು ಇವರನ್ನೇ ತನಿಖೆ ಮಾಡಬೇಕು. ಯಾಕಯ್ಯ ನೀನು ಈ ಥರ ಮಾಡಿದ್ದೆ, ಯಾಕ್ರಿ ಹಿಂಗೆ ಮಾಡಿದ್ರಿ, ಹೌದು, ನೀವೇ ಅಲ್ವಾ ಜೋಡಿ ಮರ್ಡರ್ ಕೇಸನ್ನು ಹ್ಯಾಂಡಲ್ ಮಾಡಿದವರು? ನೀವೇ ಅಲ್ವಾ ಸೌಜನ್ಯಳ ಮೊದಲ 24 ಗಂಟೆಯಲ್ಲಿ ತನಿಖೆ ಮಾಡಿದವರು? ಯಾಕೆ ಈ ರೀತಿ ಆಯಿತು? ಯಾರು ಹೇಳ್ಕೊಟ್ಟಂಥವ್ರು? ಇದೆಲ್ಲವನ್ನೂ ಕೂಡ SIT ಮಾಡುತ್ತೆ ಅಂತ ಹೇಳುವ ಭರವಸೆ ನನಗಿದೆ. ಇನ್ನೂ ಯಾಕೋ SIT ಈ ಅಧಿಕಾರಿಗಳನ್ನು, ವೈದ್ಯರನ್ನು ತನಿಖೆಗೆ ಒಳಪಡಿಸಲಿಲ್ಲ. ಈಗಾಗಲೇ ಒಬ್ಬ ವೈದ್ಯ ವೈದ್ಯ ಕುಲಕ್ಕೆ ಕಳಂಕ ತಂದು ಆತ ತೀರ್ಕೊಂಡಿದ್ದಾರೆ. ತೀರದು ಹೋದಾಗ ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡಲಾರೆ. ಆದರೆ ಆ ವೈದ್ಯರ ಜೊತೆಯಲ್ಲಿ ಬಹಳಷ್ಟು ಸತ್ಯಗಳು ಕೂಡ ಭೂಗತ ಆಗೋಗ್ಬಿಟ್ಟಿದ್ದಾವೆ. ಇದೇ ರೀತಿ ಬಿಟ್ಟರೆ ಪ್ರತಿಯೊಬ್ಬರೂ ಹೊರಟೋಗ್ತಾರೆ. ಇವ್ರ ಜೊತೆಯಲ್ಲಿ ಅವತ್ತು ಇದ್ದಂಥ ಸಂದೇಹಾಸ್ಪದ ವ್ಯಕ್ತಿಗಳು, ಇವರನ್ನು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ, ನಾನು ಅವ್ರನ್ನೇನು ಥರ್ಡ್ ಡಿಗ್ರಿಯಲ್ಲಿ ಬಳಸಿ ಅಂತಲ್ಲ, ವೈಜ್ಞಾನಿಕ ರೀತಿಯಲ್ಲೇ ಅವರನ್ನು ಇಂಟ್ರೋಗೇಟ್ ಮಾಡುವಂಥದ್ದು ಬಹಳ ಇವತ್ತಿನ ತುರ್ತು. ಅಂದರೆ ಬಹಳ ಸುಲಭವಾಗಿ ನಮ್ಮ ಸೌಜನ್ಯಳ ಕೊಲೆಗೆ ಉತ್ತರ ಸಿಗುತ್ತೆ. ಯಾರು ಮಾಡಿದಂಥವ್ರು ಅಂತ ಹೇಳುವಂಥದ್ದನ್ನು ಬರುತ್ತೆ, ವಿಚಾರ ಹೊರಗಡೆ ಬರುತ್ತೆ. ಅದರ ಜೊತೆಯಲ್ಲಿ ಯಾರು ಸಾಕ್ಷಿಗಳು ಇವತ್ತು ಬಂದು ನಿಲ್ತಾ ಇದ್ದಾರೆ, ಅವರನ್ನೂ ಅಷ್ಟೇ ಸಮಚಿತ್ತದಲ್ಲಿ, ಯಾವುದೇ ಪೂರ್ವಾಗ್ರಹವಿಲ್ಲದೆ, ಯಾವುದೇ ರೀತಿಯಾದಂಥ ಕನ್ಕ್ಲೂಷನ್ಗೆ ಬಾರದೆ, ತಲೆಯಲ್ಲಿ ಯಾರನ್ನೂ ಇಟ್ಕೊಳ್ಳದೆ ಈ ತನಿಖೆಯನ್ನು ಮಾಡಬೇಕು. ಅವ್ರಿಗೂ ಯಾವುದೇ ಕನ್ಸೆಷನ್ ತೋರಿಸುವಂಥ ಅಗತ್ಯ ಇಲ್ಲ. ಉದಾಹರಣೆಗೆ ಅವರು ಚಿನ್ನಯ್ಯ ಆಗಿರ್ಬೋದು ಅಥವಾ ಮಂಡ್ಯದ ಮಹಿಳೆ ಆಗಿರ್ಬೋದು, ಈಗ ಏನೇನೋ ಆರೋಪಗಳಿರ್ತಾವಲ್ಲ, ಅದರ ಹಿಂದೆ ಷಡ್ಯಂತ್ರ, ಒಡನಾಡಿ ಕರ್ಕೊಂಬಂದ್ಬಿಡ್ತು, ಹಾಗೆ ಹೀಗೆ. Let the law take its own course. We are also bound by law. ನಮಗೂ ಕಾನೂನು ಅನ್ವಯಿಸುತ್ತೆ. ನಾವು ತನಿಖೆಗೆ ಸಿದ್ಧ. ಅದು ಯಾವ ಯಾವ ರೀತಿಯಾದ ತನಿಖೆಗಳು ನಡೆಯುತ್ತೋ ನಡೆಯಲಿ. ಆದರೆ ವಿನಾಕಾರಣವಾದಂಥ ಆರೋಪಗಳನ್ನು ಗಾಳಿಯಲ್ಲಿ ಗುಂಡಾರಿಸುವಂಥ ಕೆಲಸಗಳನ್ನು ಮಾಡಬಾರ್ದು. ಸುಮ್ಮನೆ ಹಳಿ ತಪ್ಪಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅದರ ಅರ್ಥ ಇಲ್ಲಿ ನಡಿಬಾರ್ದು ನಡೆದಿದೆ, ಮತ್ತು ಅಷ್ಟೇ ಪ್ರಭಾವಿಗಳು ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದು 100ಕ್ಕೆ 100 ಸತ್ಯ ಆಗ್ತಾ ಹೋಗ್ತದೆ, ಹೆಚ್ಚು ಹೆಚ್ಚು ಇದರ ವಿರುದ್ಧ ನಿಂತ್ಕೊಂಡಷ್ಟು. ಯಾಕೆ ಅಂತಂದರೆ ಸಂತೋಷ್ ರಾವ್ ಒಂದು ಪಕ್ಷ ಇಲ್ಲಿ ಆರೋಪಿಯೇ ಆಗಿದ್ದಿದ್ರೆ ಆತನ ಪರವಾಗಿ ಯಾರು ನಿಂತ್ಕೊಳ್ತಾ ಇದ್ರು? SIT ಮಾಡಬೇಕಾದಂತಹ ಕೆಲಸ ಬಹಳ ಮುಖ್ಯವಾಗಿ ಹಿಯರಿಂಗ್ ಅಫಿಷಿಯಲ್ಸ್ ಇದ್ದಾರೆ. ಎಕ್ವಿಟಲ್ ಕಮಿಟಿ ಅಂತೂ ಸರಿಯಾಗಿ ಸಮರ್ಪಕವಾಗಿ ಏನು ಕೆಲಸನೂ ಮಾಡ್ತಿಲ್ಲ, ಫಾರ್ಮೇಷನೂ ಆಗಲಿಲ್ಲ. SITಗೆ ಆ ಅಧಿಕಾರ ಇದೆ. SITಗೆ ಪೊಲೀಸ್ ಠಾಣಾ ಒಂದು ಸ್ಯಾಂಕ್ಟಿಟಿ ಇದೆ, ಅಸ್ತಿತ್ವ ಬಂದಿದೆ. ಅವರು ಇವ್ರನ್ನ ಯಾರನ್ನಾದ್ರೂ ಕೂಡ ಕರೆಸಿ ಇನ್ವೆಸ್ಟಿಗೇಷನ್, ಇಂಟರೋಗೇಷನ್, ವಿಚಾರಣೆ ಎಲ್ಲವನ್ನು ಮಾಡುವಂತಹ ಕೆಪ್ಯಾಸಿಟಿ ಮತ್ತು ಅವರಿಗೆ ಆ ಹಕ್ಕನ್ನು, ಆ ಶಕ್ತಿಯನ್ನು ಸರ್ಕಾರ ಕೊಟ್ಟಿದೆ. ಇದರ ಆಧಾರದ ಮೇಲೆ ಏನಾದ್ರೂ ಹೌದು ಇಂಥವರೇ ಸೌಜನ್ಯಳನ್ನು ಅಪಹರಣ ಮಾಡಿದ್ದು, ಹತ್ಯೆ ಮಾಡಿದ್ದು, ಅತ್ಯಾಚಾರ ಮಾಡಿದ್ದು ಅಂತ ಏನಾದರೂ ಸಾಬೀತಾದರೆ ಮುಂದೆ ಒಂದಿನ ಮೊದಲು ನೇಣುಗಂಬಕ್ಕೆ ತರಬೇಕಾಗಿದ್ದು ಈ ಎರಿಂಗ್ ಅಫಿಷಿಯಲ್ಸ್ನೇ. ಯಾವುದೇ ನಿಷ್ಠೂರವಾಗಿ ಹೇಳ್ತೇನೆ. ಯಾಕೆ ಅಂತಂದರೆ ಅಪರಾಧವನ್ನು ಬಚ್ಚಿಟ್ಟಂತಹ ಒಂದು ಆರೋಪ ಅಥವಾ ಅಪರಾಧ, ಆರೋಪಿಗಳಿಗೆ ಸಾಥ್ ಕೊಟ್ಟಂತಹ ಅಪರಾಧ, ನಿಷ್ಪಾಪಿ ಅಮಾಯಕನನ್ನು ನೇಣ್ಗಂಬ ತನಕ ತಂದು ನಿಲ್ಲಿಸ್ಲಿಕ್ಕೆ ನೋಡಿದಂತಹ ಅಪರಾಧ, ಸರ್ಕಾರದ ಬೊಕ್ಕಸವನ್ನು ನಾಶ ಮಾಡಿದಂತಹ ಅಪರಾಧ, ಸರ್ಕಾರದ ನಂಬಿಕೆಯನ್ನು ಮಣ್ಣು ಪಾಲು ಮಾಡಿದಂತಹ ಅಪರಾಧ ಈ ಇವ್ರು ಮಾಡುವಂಥದ್ದು. ಯಾರೋ ಗ್ರಾಮ ಲೆಕ್ಕಿಗನ ಬಗ್ಗೆ ಹೇಳ್ತಿಲ್ಲ ನಾನು, ಅಥವಾ ಇನ್ಯಾರೋ ರೆವಿನ್ಯೂ ಆಫೀಸರ್ ಬಗ್ಗೆ ಹೇಳ್ತಿಲ್ಲ. ಪೊಲೀಸ್ ಅಂತಂದರೆ ಅವ್ರನ್ನ ನಾವು ನಂಬಿದ್ದೇವೆ, ನ್ಯಾಯಕ್ಕೋಸ್ಕರ ಅವರನ್ನೇ ನಾವು ಮೊರೆ ಹೋಗುವಂಥದ್ದು. ಡಾಕ್ಟರ್ ಅಂದರೆ ಅವರನ್ನು ನಾವು ನಂಬ್ತೇವೆ, ನ್ಯಾಯಕ್ಕೋಸ್ಕರ ಅವರನ್ನೇ ನಾವು ಫೊರೆನ್ಸಿಕ್ಕಿಗೆ ಮೊರೆ ಹೋಗಬೇಕಾಗಿದ್ದು, ಕೈ ಮುಕ್ಕೊಂಡು ಕೇಳ್ಕೊಳ್ಳೋದು, ಒಳ್ಳೆಯ ರಿಪೋರ್ಟ್ ಹಾಕಿ ಸ್ವಾಮಿ ಅಂತ. ನನ್ನ ಮಗಳು ರೇಪ್ ಆಗಿದ್ದಾಳೆ, ರೇಪೇ ಆಗಿಲ್ಲ ಅಂದ್ಬಿಟ್ರೆ, ಪವಿತ್ರವಾದ ಸಾವು ಅಂದ್ಬಿಟ್ರೆ ಎಲ್ಲಿಗೆ ಹೋಗೋಣ? ಸೊ 2012ರಿಂದ 25ರವರೆಗೆ ಏನೆಲ್ಲ ಅವಘಡಗಳು ಘಟಿಸಿದವೋ ಎಲ್ಲ ಸಾಮರಸ್ಯ ಹಾಳಾಗಿ ಹೋಗಿ ಎಲ್ಲ ವಿಘಟಿತವಾಗಿ ಜನ ಎಲ್ಲರೂ ಕೂಡ ಅನುಮಾನಾಸ್ಪದವಾಗಿ ಒಬ್ರಿಗೊಬ್ರು ಬೈಕೊಂಡು ಕುಹಕ ಆಡಿಕೊಂಡು ಧರ್ಮ ಧರ್ಮಗಳ ನಡುವೆ ದಂಗಲ್ ತಂದಾಕ್ಕೊಂಡು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದಂಥವ್ರೆಲ್ಲರೂ ಕೂಡ ಎನ್ಕ್ವೈರಿಗೆ ಸಿಗುವಂಗೆ ಮಾಡಿ ಅವಮಾನಕ್ಕೊಳಗಾಗ್ತಾ ಚಾರಿತ್ರ್ಯ ವಧೆಗಳನ್ನ ಮಾಡಿಸ್ಕೊಂಡು ಕೋಟ್ಯಾಂತರ ರೂಪಾಯಿ 2012ರಿಂದ 25ರವರೆಗೆ ಇವತ್ತು SIT ಅವರು ಕೂಡ ಮಾಡಬೇಕಾದ ಎಲ್ಲ ಕೆಲಸಗಳನ್ನ ಬಿಟ್ಟು ಇವತ್ತು ಅಲ್ಲಿ ಬಂದು ಎಲ್ಲ ಬೇರೆ ಬೇರೆ ಕಡೆಯ ಅಧಿಕಾರಿಗಳು ಜೆಂಡಾ ಹಾಕಿದ್ದಾರೆ ಅಂತಂದರೆ ಅದಕ್ಕೆ ಖರ್ಚಾಗುವಂಥದ್ದು ಎಷ್ಟು? ಇದನ್ನು ಎರಿಂಗ್ ಅಫಿಷಿಯಲ್ ತಂದು ಪೂರೈಸೋಕ್ಕಾಗುತ್ತಾ? ಇದು ನಾಗರಿಕನ ತೆರಿಗೆ ಹಣ ಎಲ್ಲವೂ ವಿನಾಕಾರಣವಾಗಿ ಇವರು 15 ವರ್ಷ, 12-13 ವರ್ಷ ವ್ಯಯ ಮಾಡಿಸಿರುವಂಥದ್ದು ಇದೆಯಲ್ಲ, ಇದನ್ನು ಯಾವುದೇ ರೀತಿಯಾಗಿ ಕ್ಷಮಿಸಲಿಕ್ಕೆ ಆಗದೇ ಇರುವಂಥದ್ದು, ಕ್ಷಮಿಸಲಿಕ್ಕೆ ಅನರ್ಹರು ಇವರು, ಕ್ಷಮೆಗೆ ಅನರ್ಹರು ಇವರು. ಇದು ಎಷ್ಟೇ ಮೌಲ್ಯಯುತವಾದಂತಹ, ಎಷ್ಟೇ ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡ್ರೂ ಕೂಡ ಈ ಪದವನ್ನು ನಾವು ಕಟುವಾಗಿ ಹೇಳಲೇಬೇಕಾಗತ್ತೆ. They should be punished severely. ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಎಕ್ಸ್ಕ್ಯೂಸ್ ಇಲ್ಲ ಈ ರಾಷ್ಟ್ರದ ಸಂವಿಧಾನದ ಕೆಳಗೆ. ಹಾಗಾಗಿ ಅಪರಾಧಿಗಳಿಗಿಂತಲೂ ಹೆಚ್ಚು ತನಿಖೆಗೆ ಒಳಪಡಬೇಕಾದಂಥದ್ದು ಈ ತಪ್ಪಿತಸ್ಥ ಅಧಿಕಾರಿಗಳು ಅಂತ ಹೇಳೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು.